ಇಲ್ಲಿ ಇದೇ ಹೇಳ್ಯಾರ ಅವ್ರು ಬೀರ ದೇವ್ರ ಇತಿಹಾಸದೊಳಗ ಆ ನಿನಗಿನ್ನೂ ಭಾಳ ತಿಳಿದಿಲ್ಲ ಅಂತ ಹೇಳ್ಯಾರ ಅವ್ರು.
ಹೌದ್ ಹೌದ್ರಿಪ್ಪ.
ತಿಳ್ಕೊಂಡಿರ್ತಕ್ಕಂಥ ಜ್ಞಾನಿಗಳದಾರ ಅದಾರ.
ಗುರುಗಳದಾರ. ಹಾ ಹಾ
ಅದಕ್ಕೆ ನಾ ಕೇಳಿದ್ದೇನು, ಬೀರಾಣ ದೇವ್ರಿಗೆ ತಮ್ಮಗಳು ಅದಾರ, ಎಷ್ಟು ಮಂದಿ ಅದಾರ, ಅವ್ರ ಹೆಸರೇನು?
ಹಾ ಹಾ
ಇನ್ನ ನಾರಾಯಣ ಗೌಡಗೆ ಹೆಣ್ಮಕ್ಳು ಭಾಳ ಮಂದಿ ಅದಾರ, ಎಷ್ಟು ಮಂದಿ ಅದಾರ, ಅವ್ರ ಹೆಸರೇನ?
ಕಾಮ
ಅದರೊಳಗ ಕನ್ನಿ ಕೋಮಾಲಿ ಎಷ್ಟನೇ ನಂಬರ್ದಾಕಿ ಕೇಳಿದೇವ.
ಕೇಳೇವ್ರಿಪ್ಪ. ಹಾ ಹಾ
ಇನ್ನ ಬರಮ ದೇವರ ಹೌಸಿತಾಳ ತಂದ ಕಿರಂದ ಶಿವನ ಸೇವಾ ಮಾಡಕ್ ಹೋಗ್ಬೇಕಾದ್ರೆ ಪರಮಾತ್ಮ ಆರು ಹಳ್ಳ ಕೊಟ್ಟಿದ್ದ, ಆರು ಹಳ್ಳ ಒಗದ ಆರು ಸಮುದ್ರ ದಾಟ್ಯಾನ.
ದಾಟ್ಯಾನ.
ಏಳನೇ ಸಮುದ್ರ ಹೆಂಗ ದಾಟಿ ಹೋಗಿ ಹೊಳ್ಳಿ ಹೊಳ್ಳಿ ಬಂದ.
ಬೀಜ ತಂದ. ಹೌದ್.
ಅಲ್ಲಿ ಆ ತಾಯಿಗಳು ಏನೂ ಕೊಟ್ಟಿಲ್ಲ. ನಾ ಕೇಳುವಂತದ್ರೊಳಗಾಗಿ ನಾ ಏನು ಘರ್ಷಣೆ ಕೇಳಾಕತ್ತೀನಿ, ಯಾರು ಏನು ಕೊಟ್ಟಿಲ್ಲ ಅಲ್ಲಿ, ಯಾರು ಏನು ಕೊಟ್ಟಿಲ್ಲ ಅಲ್ಲಿ.
ಹಾ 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 ಹೌದ್.
ಸಿದ್ಧಾಟಿಗೆ ಬೆಳೆದದ, ಸಿದ್ಧಾಟಿಗೆ ಬೆಳೆದದ, ಏನು ಕೊಟ್ಟಿಲ್ಲ ಅಲ್ಲಿ, ಅದು ಸಿದ್ಧಾಟಿಗೆ ಬೆಳೆದದ.
ಅಲ್ಲಿ ಒಂದು ಸಿದ್ಧಾಟಿಗೆ ಬೆಳೆದದ, ಹಾ
ಅದಕ್ಕೆ ನಾ ಕೇಳಿರ್ತಕ್ಕಂಥ ಹಿಂಗೆ ಹಿಂಗೈತಿ. ಅದಕ್ಕೆ ನೋಡ್ರಿ ನಿಮ್ಮ ಮನಸ್ಸು, ಯಾಕಂದ್ರೆ ನಾಡ್ ಮ್ಯಾಗ ದಿನನಿತ್ಯ ನೀವು ಭಾಳ ಮ್ಯಾಲಿನೊಳಗಾಯ್ತು ಆ ಎಲ್ಲ ಕಡೆ ತಿರುಗಾಡ್ತೀರಿ.
ಹಾ ಹಾ
ದಿನ ಒಂದು ಮ್ಯಾಲಿನೊಳಗೆ ದಿನ ಯೂಟ್ಯೂಬ ಟೇಟಸ್ ವಾಟ್ಸಾಪ್ದೊಳಗೆ ನೋಡಿದ್ರ ಸುಟ್ಟಟ್ಟಿ ಸಿದ್ದು ಸರ್ ಅಂತೇಳಿ ಬರೆದು ಬಿಟ್ಟದ್ದು ಬಂದೇ ಬರ್ತಾವ.
ಬಂದೇ ಬರ್ತಾವ್ರಿಪ್ಪ.
ಅದಕ್ಕೆ ಅಂತ ದೊಡ್ಡ ಜ್ಞಾನಿಗಳದಿರಿ ಅಂತ ಹೇಳ್ಕಿರಂದ ನಿಮ್ಮಿಂದ ಕೇಳಿ ನಾವು ಅಡ್ ತಿಳ್ಕೊಬೇಕಂತಕ್ಕಂಥದ್ದು ಅಪೇಕ್ಷೆ ಇಟ್ಕೊಂಡು ಕೇಳಿವೆನ್ನ ಆತ್ಮೀಯ ಬಂಧುಗಳು.
ಹಾ ಸುಸ್ ಸುಟ್ಟಟ್ಟಿ ಸಿದ್ದು ಸರ್ ಡೊಳ್ಳಿನ ಪದ ಅಂದ್ರ ಬಂದ ಬಿಡ್ತಾವ್ರಿ ಅವು.
ಹೌದಿಲ್ಲ?
ಹೌದ್.
ಅವು ಯೂಟ್ಯೂಬ್ದಾಗ ಬರ್ತಾವ, ಈ ವಾಟ್ಸಪ್ದಾಗ ಬರೆದು ಬಿಟ್ಟದ್ದು ದಿನ ಇನ್ ಸಂಕೇಶ್ವರಕ್ಕೆ ಹೋಗಿದ್ರು, ನಾಳೆ ಒಂದು ಊರಿಗೆ ಹೋಗಿದ್ರು, ನಾಡ್ದೊಂದು ಊರಿಗೆ, ಹಿಂಗೆಲ್ಲ ಬರ್ತಾವ.
ಹಾ ಮತ್ತೆ ಹತ್ರ ಬರ್ಬೇಕ್ರಿ. ಹಾ ಬರ್ತಾವ್ರಿಪ್ಪ.
ಅಂಥ ದಿವ್ಯ ಜ್ಞಾನಿಗಳದಿರಿ. ಯಾಕಂತ ಕೇಳಿದ್ರೆ ನೀವು ಮುಚ್ಚಿಟ್ಕೊಂಡು ಹೋಗಕ್ಕೆ ಹೋಗ್ಬೇಡ್ರಿ ನನ್ನ ಆತ್ಮೀಯ ಬಂಧುಗಳೇ.
ಹಾ
ಬಹಳ ಒಂದು ಒಳ್ಳೆ ಅಚ್ಚುಕಟ್ಟುವಾಗಿ ಮುತ್ತು ಉದುರಿದಂಗ ಮಾತುಗಳನ್ನು ಹೇಳ್ತೀರಿ.
ಹೌದ್.
ತಾವೆಲ್ಲರೂ ಇಲ್ಲಿ ನಿಮ್ಮ ಮಾತು ಕೇಳ್ಬೇಕಂತಕ್ಕಂಥ ಅಪೇಕ್ಷೆಯನ್ನು ಇಟ್ಕೊಂಡು ತಾವೆಲ್ಲರೂ ಕೂಡ್ಯಾರ.
ಹಾ ಹಾ
ಇಲ್ಲಿ ಹಾಲ್ ಮತದ ದೈವದವರು ಆ ಹಾಲುಂಡ ಸಭಾ ಹೆಂಗೆ ಕೂಡ್ಯದಪ್ಪ ಅಂತ ಕೇಳಿದ್ರ, ಆ ಎರಡು ಕಲಾ ತಂಡದವರು ಏನೇನ ಮಾತುಗಳನ್ನ ಅಚ್ಚುಕಟ್ಟುವಾಗಿರ್ತಕ್ಕಂಥದ್ದು ಹೇಳ್ತಾರಂತಕ್ಕಂಥ ಕೇಳೋ ಸಲುವಾಗಿ ಕೂಡ್ಯಾರ.
ಹೆಂಗ್ ಕುಡಿತೀರಿಪ್ಪ? ಕುಡ್ಯಾರ್ರಿ.